ಅಮ್ಮ, ಇಲ್ಲೆಲ್ಲ ಚಿರತೆಗಳವ? ಚಿರತೆ ಅವ ನೋಡಿದೀರಾ?
ಅಯ್ಯೋ, ಮೊನ್ನೆ ಇಲ್ಲೇ ರೋಡಾಗೇನೋ ಒಂದು ಮರಿ, ಮೇಕೆ ಮರಿನೇ ಹಿಡ್ಕೊಂಡು ಹೊಂಟೈತೆ.
ನೋಡಿದೀರಾ ನೀವು?
ಹೌದಾ? ಓಹೋ, ನಾವಿಲ್ಲೆಲ್ಲಾದ್ರೂ ಮನೆಗಿನೇ ಏನಾದರೂ ಮಾಡೋಣ ಅನ್ಕೊಂಡು ಬಂದು.
ಎಲ್ಲಿ ಮಾಡ್ತೀರಪ್ಪ?
ಇಲ್ಲೆಲ್ಲ ಬಾಡಿಗೆಗೆ ಸಿಗಲ್ವಾ?
ಯಾವ ಇಲ್ಲ ಕಣಪ್ಪ ಅಂತ.
ಏಕೆ? ನಾವು ಬೆಂಗಳೂರಿಂದ ಬಂದಿದ್ದೀವಮ್ಮ. ಅಂದರೆ ಮನೆಯೆಲ್ಲ ಬಿಟ್ಟು ಬಂದಿದ್ದೀವಿ.
ಹೌದಾ?
ಹ್ಞೂ.
ಎಲ್ಲಾದ್ರೂ ಮನೆ ಸಿಗುತ್ತಾ? ನೀವು ನೋಡಿದ್ರೆ ಚಿರತೆ ಗಿರ್ತೆ ಅಂತೀರಾ.
ಮನೆ
ನಾವು ವಿಡಿಯೋ ಮಾಡ್ಕೊಂಡು ಬಂದ್ವಿ.
ಹ್ಞೂ.
ಇಲ್ಲೆಲ್ಲ
ಅಲ್ಲ, ಚಿರತೆ ಅಂತಂದ್ರೆ ನಾವೆಲ್ಲ ಅದ್ರೊಳಗೆಲ್ಲ ಹುಟ್ಟು ಬೆಳೆದಿರೋದು.
ಅಂದರೆ
ಚಿರತೆ ಅಂದರೆ ಚಿರತೆ ಸಾಕಿದ್ದೀರಾ ನೀವು ಅವಾಗ?
ನಾನು ಇಲ್ಲ, ಮೇಕೆಗೆ ಹೋಗ್ತೀವಿ, ದನಿಗೆ ಹೋಗ್ತೀವಿ, ಆಮೇಲೆ ಮೇಕೆ, ದನ, ಕುರಿ ಎಲ್ಲ ಅವಪ್ಪ.
ಹಾಂ ಹಾಂ ಹಾಂ.
ಅಂದರೆ ನಾವು ಅವೆಲ್ಲ ಅವೇ ಅಂತ ದನ ಮೇಕೆ ಸಾಕೋದು ಬಿಡೋಕ್ಕಾಗ್ತತ್ತಾ?
ಅದೇ ನಾವು ಇವಾಗ ಫಸ್ಟು ದೇವರಾಯನದುರ್ಗಕ್ಕೆ ಬಂದು ಅವ್ರು ಕೇಳಿದ್ದಕ್ಕೆ,
ನಿಮ್ಮದು ಬೆಂಗಳೂರಾಗ ಯಾವ ಕಡೆ?
ಅವರು ಮಲ್ಲೇಶ್ವರಮ್ಮು, ನಮ್ಮದು ಮೆಜೆಸ್ಟಿಕ್ ಹತ್ರನೇ.
ಹ್ಞೂ, ಮೆಜೆಸ್ಟಿಕ್ಕು.
ಹ್ಞೂ, ಅಲ್ಲಿ ಶಿವಾಜಿನಗರ ಐತಲ್ಲ ಅಲ್ಲಿ
ಹ್ಞೂ, ನೋಡಿದ್ದೀನಲ್ಲ, ನಾವು ವೈಟ್ ಫೀಲ್ಡ್ ಕಡೆಗೆ.
White field. ಇವ್ರ ಮನೇಲೂ ಒಪ್ತಾಯಿಲ್ಲ, ನಮ್ಮ ಮನೇಲೂ ಒಪ್ತಾ ಇಲ್ಲ. ಅಂದರೆ ನಾವು ತುಂಬ ಶ್ರೀಮಂತರು, ಅಂದರೆ ನಾವು ಆಗರ್ಭ ಶ್ರೀಮಂತರು.
ಹೌದಾ? ನಮ್ಮ ಹುಡುಗ IT second year pass ಮಾಡಿ.
ಅದಕ್ಕೆ ಅವ್ರು ಯಾರೋ ಒಬ್ರು ಹೇಳೋದು janapana halli ಅಂದರೆ ಇದೆ ತಾನೇ?
ಅದೇ. ಹ್ಞೂ,
ಇಲ್ಲೇ ಎಲ್ಲಾದರೂ ಬಾಡಿಗೆ ಸಿಗುತ್ತಾ?
ಹಾಂ, ಇಲ್ಲಿ ಮನೆ ಸಿಗುತ್ತೆ, ತುಂಬ ಒಳ್ಳೆ ಜನ.
ಅಂದರೆ ಒಳ್ಳೆಯವರೇ ಎಲ್ಲ ಜನ, ಬಾಡಿಗೆ ಅಂಥವು ಯಾವೂ ಇಲ್ವಲ್ಲ.
ಹಾಂ, ಅಂದರೆ ಫ್ರೀಯಾಗೇ ಬೇಕು ನಮಗೆ, ಫ್ರೀಯಾಗಿ.
ಹಾಂ,
ಇವಾಗ ದುಡ್ಡು ತಂದಿಲ್ಲ,
ಹ್ಞೂ,
ಹ್ಞೂ.
ಹಂಗೆ ಬಂದ್ಬಿಟ್ಟಿದ್ದೀವಿ. ಗಾಡಿ ಮಾತ್ರ ಐತೆ, ಗಾಡಿ ಒಂದು 5 ಲಕ್ಷ ಅದು.
ಗಾಡಿ ಒಂದೈತೆ ಅಂತ ದೊಡ್ಡ ಮನೆ ಹಂಗೆ ಇರೋವು ಇಲ್ವಲ್ಲ.
ಅಲ್ಲ, ಇಬ್ರಿಗಾದ್ರೆ ಸಾಕು, ಒಂದು ಚಿಕ್ಕ ರೂಮ್ ಮಾತ್ರ.
ಅದಕ್ಕೆ ಸಾಕು. ನಾವು ಮದುವೆಗಿದ್ವಿ ಆಗ್ಬಿಟ್ಟು ನೀವೇ ಮದುವೆ ಮಾಡಿಸೋದ್ರೆ ಮಾಡಿಸ್ತೀರಾ?
ಬಾತ್ರೂಮ್ ಮದುವೆ
ಹಾಂ, ಮಾಡಿಸಲ್ವಾ?
ಅಲ್ಲ, ಮಾಡಿಸ್ದೆ ಏನಿಲ್ಲ, ಮಾಡಿಸ್ಬೋದು.
ಹಾಂ
ಈಗ ಮನೆಗಳು ಅಂದರು ಮೇಲೂ ಒಂದು ಐತೆ, ಅದು ಬಾತ್ರೂಮ್ ಇಲ್ಲ, ಬಚ್ಚಲ ಮನೆ ಇಲ್ಲ, ಏನು
ಹ್ಞೂ, ಬೇಡ, ನಾವು ಈ ಥರ ಇಲ್ಲೇ ಆಚೆ ಹೋದ್ರೆ ಆಯಿತು.
ಇಲ್ಲ ಹೋಯ್ತೀರೇನ್ರಿ?
ಅಂದರೆ ನಾವು ಹ್ಞೂ
ಸ್ನಾನ ಮಾಡ್ಕೊಳಕ್ಕೆ ಏನು ಮಾಡಬೇಕು?
ಹಾಂ ಹಾಂ, ಹುಡುಗಿ ಅಲ್ವೇನ್ರಿ ನಾನು?
ಹಾಂ,
ಅಲ್ಲಿ ನೋಡ್ರಿ, ಈ ಚಿಕ್ಕ ಚಿಕ್ಕ ವಿಷಯಕ್ಕೂ ಅದಕ್ಕೆ ನೀನು ಹೋಗ್ಬಿಡು, ಮನೆ ಬಿಟ್ಟು ಹೋಗ್ಬಿಡು ಅಂತ.
ಅಲ್ಲ, ಅದೇ ಮನೆ ಅಂತಂದರೆ
ಹಾಂ,
ಹ್ಞೂ,
ಬಾತ್ರೂಮ್ ಇರಬೇಕು, ಬಚ್ಚಲ ಮನೆ ಇರಬೇಕು.
ಎಲ್ಲ ಕ್ಲೀನಾಗಿರ್ಬೇಕು ತಾನೇ ಅಂದರು.
ಈಗ ಇವಾಗ ನಂದೇ ಪ್ರಶ್ನೆ ಹೇಳ್ಕೊ, ನನ್ನ ಮಗ ಅವನೇ
ಈಗ ದುಡ್ಡಿಲ್ಲ ಅಂದ್ಬಿಟ್ಟು ಎಂತೆಂಥ ರೋಡಲ್ಲಿ ಮಲ್ಕೊಳಕ್ಕಾಗುತ್ತಾ?
ಈ ಹುಡುಗಿ ಬಡತನದಲ್ಲಿ ಬೆಳೆದಿರೋದು, ಆಚೆ ಎಲ್ಲ ಇರೋದಕ್ಕೆ ಇವಾಗ ಎಷ್ಟೋ ಜನ ಇವಾಗ ಆಚೆನೇ ವಾಶ್ರೂಮ್ ಎಲ್ಲ ಯೂಸ್ ಮಾಡ್ತಾರೆ.
ನಿಜ. ಆಮೇಲೆ ಬಚ್ಚಲ ಮನೆಗೆ ಮೊನ್ನೆಲ್ಲ ಹತ್ಕೊಂಬಿಟ್ಟವೆ
ವಾಶ್ರೂಮ್ಗೆಲ್ಲ ಇಲ್ಲೇ ಎಲ್ಲ ಹೋಗ್ಬೋದು.
ಬಾಯಿ ಮುಚ್ಚಿ ನೀನು ಸುಮ್ಮನಿರು, ದೊಡ್ಡವ್ರು ಮಾತಾಡ್ಬೇಕಾದ್ರೆ
ತಡಿ, ಬಚ್ಚಲ ಮನೆಗೆಲ್ಲ ಡ್ರಮ್ಗಳು ಇಕ್ಕೊಂಬಿಟ್ಟವ್ರೆ.
ಕೇಳ್ಬಿಡ್ತಾರೆ.
ನೀವು ಅದು ಗ್ಯಾರಂಟಿ.
ಅದಕ್ಕೆ ನಾವು ತಾರೆ, ನಾನು ಫೋಟೋಗ್ರಫಿ ಮಾಡ್ತೀನಿ, ನಾನು Raghu Tumkur ಅಂತ.
ಹ್ಞೂ, ಹೌದಾ? Raghu Tumkur, ನಾನು ತವ್ರ ಮನೇನು ಸೀರೆಗೇಟು.
ಹ್ಞೂ, ಅಲ್ಲ, ನನ್ನ ಹೆಸರು Raghu Tumkur.
ಬೆಂಗಳೂರಲ್ಲಿ ಇದ್ದೀರಾ, ಅದ್ಯಾಕೆ tumkur ಇಟ್ಕೊಂಡಿದ್ದೀರಾ?
ನಮ್ಮ ಮನೆತನ ಇವಾಗ ನಾವಪ್ಪ ಅಲ್ಲಿ ಇಲ್ಲಿ ಓಡಾಡ್ತಾ ಇರ್ತೇವೆ ಎಲ್ಲೆಲ್ಲೋ.
ನಿಜ, ಅದೇನೋ ಕರೆಕ್ಟು ಒಪ್ಕೊಳ್ಳೋಣ.
ಇಲ್ಲಿ ಗಂಟ ಕರ್ಕೊ ಬಂದ್ಬಿಟ್ಟು ಮತ್ತೆ ಅದ್ಯಾಕೆ ಹಂಗಂತ ಇದ್ದೀರಾ?
ಈಗ ಇವ್ರು ಒಪ್ಪಿರ ಅವ್ರು ಒಪ್ಪಲ್ಲ, ಅವ್ರು
ಹ್ಞೂ,
ಹಾಂ, ಏನಂತ ಆಂಟಿ ಏನಂತ ಹೇಳಿ ಕರ್ಕೊಬಂದು ಅಂದರೆ ಒಳ್ಳೆ ಮನೆ ನೋಡ್ತೀವಿ ಇಬ್ರು ಇರೋಣ ಅಂತ ಕರ್ಕೊಬಂದ್ಬಿಟ್ಟು ಇವಾಗ
ಒಪ್ಪಿರ ಇವ್ರು ಒಪ್ಪಲ್ಲ, ಏನು ಮಾಡಬೇಕು?
ದುಡ್ಡಿಲ್ಲ ಅಂದರೆ ನೀನು ತರಬೇಕಮ್ಮ, ಸರ ಗೀರ ಮನೇಲಿ ಕತ್ಕೊಂಬರ್ಬೇಕು.
ದುಡ್ಡಿಲ್ಲ ಅಂತ. ಇಲ್ಲ ನೋಡೋಣ.
ಅವೆಲ್ಲ ನಡೆಯಲ್ಲ. ಏನು ಬಂಡವಾಳ
ಹ್ಞೂ, ನಮ್ಮ ಅಪ್ಪ ಅಮ್ಮ ಕಷ್ಟಪಟ್ಟು
ಹೆಣ್ಮಕ್ಳಂದ್ರೆ ಅವೆಲ್ಲ ಆಗ
ಹೆಣ್ಮಕ್ಳು ಎಲ್ಲೈತೆ?
ಸಾಕಿರಲ್ವಾ? ಹಾಂ
ಅಲ್ಲ, ಎಲ್ಲೈತೆ?
ನಾವು ಅಲ್ಲೆಲ್ಲ ಆ ಬೆಟ್ಟ ಕಾಡು ಕಾಣಿಸ್ತಾ ಐತಲ್ಲ, ಅಲ್ಲೆಲ್ಲ ಜೀವನ ಮಾಡ್ಬೋದಾ ಹೋಗಿ?
ಹ್ಞೂ,
ಆಗಲ್ಲ.
ನಾವು ಹೊಲ್ತವಿ ಅಲ್ಲ, ಹೊಲ್ತವ್ ನಮ್ದು ನೋಡು.
ಬಿಟ್ರೆ ಅಲ್ಲಿ ಹೊಲ್ದೊಳಗೂ ಜೀವನ ಮಾಡಿಸ್ಬಿಡ್ತೀರ. ಅಲ್ವೇ ಆಂಟಿ?
ಮೇಲ್ಗಡೆ ನೀಲಗಿರಿ ಗಿಡ
ಬಿಟ್ರೆ
ಹಾಂ ಹಾಂ
ಕಾಣ್ತೈತಲ್ಲ, ನೀಲಗಿರಿ ಗಿಡ ಕಾಣ್ತೈತಲ್ಲ,
ಬೇಕಾದ್ರೆ ಇಲ್ಲೇ ಮಲ್ಕೊಬಿಡು ಅಂತಾರೆ.
ಹಾಂ.
ಮೇಲ್ಗಡೆ ನೀಲಗಿರಿದಿಂದ ಹಿಡಿದು ಕೆಳಗೆ ರೋಡ್ ತನ ಐತೆ ನಮ್ದು ಜಮೀನು.
ಹ್ಮ್
ಏ ನೋಡ್ರಿ, ಅಲ್ಲೇ ಎಲ್ಲಾದ್ರೂ ಜಾಗ ನಮಗೆ ಕೊಟ್ಬಿಟ್ರಿ
21 ಎಕರೆ ಐತೆ ಜಮೀನು.
ಹ್ಮ್ ನೋಡಿ ಆಂಟಿ, ಯಾವ್ದಾರು ಮನೆ ಇದ್ರೆ.
ನೀವು.
ಮನೆ ಅದೇ ಹೇಳಿದ್ದು, ಮನೆಗಳ ಸಮಸ್ಯೆ ಹಿಂಗಾಗೈತೆ.
ಹ್ಮ್ ದುಡ್ಡೆಲ್ಲ ಆದ್ಮೇಲೆ ಕೆಲಸ ಸೇರ್ಕೊಂಡು ಕೊಡ್ತೀವಿ.
ಹ್ಞೂ.
ಈಗ ಅದೇ ನಡೀತಾ ಇಲ್ಲ.
ಈಗ ಓದಿದ್ದೀನಿ ಆಂಟಿ.
ಇಲ್ಲೆಲ್ಲಾದ್ರೂ ಕೆಲಸ ಕೊಡ್ತಾರ ನಮಗೆ?
ಹ್ಮ್ ಏನಾದ್ರೂ ಒಂದು ಕೆಲಸ ಮಾಡೋದು.
ಯಾರು ಅದೇನು ಕೆಲಸ ಮಾಡೋದು, ಏನು ಕೆಲಸ ಮಾಡ್ತೀರ ನೀವು?
ಅಲ್ಲ, ಈ ವ್ಯವಸಾಯ, ಮನೆ ಕ್ಲೀನಿಂಗು, ಅಡುಗೆ ಮಾಡೋದು
ಅದೇ ಮಾಡ್ತೀನಿ ನಾನು.
ಅದೇ ಟೌನ್ಗೆ ಹೋಗ್ಬೇಕು, ಅದೇ ಅಲ್ಲಿಂದ ಓಡಾಡಬೇಕು.
ಉಂಗುರ ತಂದಿದ್ದೀನಿ ಒಂದು.
ಅವಂಗ ತಂಡೇನು ಮಾಡ್ತೀವಿ.
ಹಾಂ ಹ್ಞೂ ಇಲ್ಲ, 12,000 ರೂಪಾಯಿ ನಾನು ಕೆಲಸ ಮಾಡ್ಬೇಕಾದ್ರೆ ತಗೊಂಡಿದ್ದು.
ಎಷ್ಟು ಒಂದು 5,000 ಆರಾಮಾಗಿ ಮಾರಿದ್ರೂ ಆಯ್ತದೆ. ಹ್ಞೂ. ನೋಡ್ರಿ, ಏನಾದರೂ ವ್ಯವಸ್ಥೆ ಮಾಡಿರಿ. ನೋಡಿ, ನಿಮ್ಮವ್ರು ಯಾರೋ ಬರ್ತಾವ್ರೆ, ಅವ್ರು ಕೇಳ್ರಿ, ಏನಾದರೂ ಆಗುತ್ತಾ?
ಏ ಕುಸುಮ, ಮನೆ ಬಾಡಿಗೆ ಕೊಡ್ತೀನಿ.
ನಾವೇನ್ ಮಾಡೋಣ ಮನೆ ಬಾಡಿಗೆ ಕೊಟ್ಟು?
ನಿಮ್ಮ
ಯಾವವೇ ಮನೆ ಬಾಡಿಗೆ ಕೊಡವು?
ಯಾಕಂದ್ರೆ ನೀವೇನ್ ಕೆಲಸ ಮಾಡೋರು?
ಅದೇ ಯಾವುದು ಬಾಡಿಗೆ ಕೇಳ್ತಾವ್ರೆ.
ನಾವು ಬೆಂಗಳೂರಿಂದ ಓಡ್ ಬಂದ್ಬಿಟ್ಟಿದ್ದೀವಿ.
ಯಾವವೇ
ಅಯ್ಯ ಓಡಿ ಯಾರು ಬರಲ್ಲ ಇದಾಕೆ.
ಬೈಕಲ್ಲಿ ಬಂದಿದ್ವು ಅಂತ ಹೇಳ್ರಿ ಕರೆಕ್ಟಾಗಿ.
ಅಲ್ಲ, ಅವ್ರಿಗೆ ಅರ್ಥ ಆಗೋಂಗೆ ಅವರೇ ಹೇಳ್ತಾರೆ,
ಓಡ್ ಬೇರೆ ಬರ್ತಾರೆ.
ಬೈಕಾಗ ಬಂದವ್ರೆ.
ಹ್ಮ್
ಅದೇ ಯಾರೋ ಸಿಗ್ತಾರೆ ಒಳ್ಳೆ ಜನ ಅಂದ್ರಂತೆ. ಯಾವ ಅಂತವೆ, ನಾನು ಯಾವುದು ಇಲ್ಲ ಅಂತ ಹೇಳ್ತಾರೆ.
ಹ್ಮ್
ಇಲ್ಲಿ ಯಾವ್ದಾದ್ರು ಮನೆ ಸಿಕ್ಕುತ್ತಾ ಅಂತ.
ಅದೊಂದು ಕ್ಯಾಮ್ರಾ ತಂದವ್ರೆ, ಸುಮ್ಮನೆ ಇಲ್ಲಿ ವೀಡಿಯೋ ಮಾಡೋಣ ಹಂಗೆ ಹಿಂಗೆ ಅಂತ.
ಹ್ಞೂ
ಇನ್ನೇನು ತಗೊಬಂದಿಲ್ಲ, ಹಂಗೆ ಬರೀ ದುಡ್ಡು.
ಅಲ್ಲ, ನನಗೆ ನಿನಗಿಂತ ಕ್ಯಾಮ್ರಾ ಮುಖ್ಯ.
ಹ್ಞೂ ಹ್ಞೂ ನೋಡಿ ಹೇಳು.
ಈಗ ಅವರು ದುಡಿಮೆ ಅದ್ರೊಳಗೆ.
ಹ್ಞೂ.
ಹಾಂ,
ನಾನು ಇವಾಗ ವಿಡಿಯೋ ಮಾಡ್ಕೊಂಡು ನನಗೆ ಪ್ರಕೃತಿ ಸವಿಬೇಕಲ್ಲ.
ಅಲ್ಲೆಲ್ಲ ವೀಡಿಯೋ ಮಾಡ್ಕೊಬಂದ್ರು ಅಷ್ಟೇ. ಇವಾಗ ಸಂಜೆ ಎಲ್ಲಿರೋದಪ್ಪ ಮತ್ತೆ?
ಶಾರದಮ್ಮ ಕುಳ್ಳೆ ಮುನಿಯಪ್ಪನ ದೇವಸ್ಥಾನದ ಅಡಿಕೆಲಿ
ಆಂಟಿ, ನೀವು ಅಡಿಕೆ ಎಲೆ ಬಗ್ಗೆ ಮಾತಾಡ್ತೀರಾ, ನಾವು ಲೈಫ್ ಬಗ್ಗೆ ಮಾತಾಡಿದ್ರೆ.
ಅದೇ ಮನೆ ಅಂತವ್ ಯಾವ ಶಾರದಮ್ಮ? ಅಲ್ಲಿ ಲಕ್ಷ್ಮಣ ಮನೆ ಅವ್ರೆಲ್ಲ ಕೊಡ್ತಾರೆ,
ಎಲ್ಲೇಶ್ವರ ಮನೆ ಒಂದ್ ಖಾಲಿ ಐತಮ್ಮ, ಅವ್ರಿಗೆ
ಅಂದರೆ ಫ್ರೀಯಾಗಿ ಕೊಡ್ತಾರಾ?
ಬಾಡಿಗೆ ಹಣ
ಅಲ್ಲ, ನಾವು ಕೆಲ್ಸಕ್ಕೆ ಹೋದ್ಮೇಲೆ ದುಡ್ಡು ಕೊಡ್ತೀವಿ.
ಅಲ್ಲ, ಇವಾಗ ಒಂದು ವರ್ಷ ಕೆಲ್ಸಕ್ಕೆ ಹೋಗ್ಬಿಟ್ಟು ಆಮೇಲೆ ಬೇಕಾದ್ರೆ ಎಷ್ಟು ರೂಪಾಯಿ ಇರುತ್ತೆ ಬಾಡಿಗೆ
ನೋಡೋಣ ನೋಡಮ್ಮ, ಸುಳ್ಳು ಎತ್ತಿದ್ರಾಗೆ
ಬಾಡಿಗೆ 1,000 1,500 ಇರ್ತಾನೆ ತಿಂಗಳಿಗೆ.
ವರ್ಷಕ್ಕೆ?
ಹ್ಞೂ
ತಿಂಗಳಿಗೆ ಪೂಜೆ ಮಾಡಿ ನಾನೇ
ತಿಂಗ್ಳಿಗೆ? ಓ,
ಇದೆಲ್ಲ ಬಾಡಿಗೆ ಅಷ್ಟೇ ಕಣೆ.
ಹ್ಞೂ
ಬೆಂಗಳೂರಾಗ ಎಷ್ಟು ಹೊಡ್ತಾವಣ್ಣ?
ಅಲ್ಲೆಲ್ಲ ಜಾಸ್ತಿ ಬಿಡ್ರಿ.
ಮತ್ತೆ ಇಲ್ಲಿ ಬಂದ್ಬಿಟ್ಟು
ಇಲ್ಲಿ ಹಳ್ಳಿ ತಕ್ಕನಾಗ 1,000 1,500 ಓಡ್ತವೆ.
ಕಮ್ಮಿ ಎರಡು ಅಡಿಕೆನ. ಒಂದೇ ಇದ್ದಿದ್ದು.
ಮನೆ ಇದ್ದಂಗೆ.
ನೋಡ್ರಿ, ಒಂದು ಹುಡುಗಿ ಜೀವನ ಕೊಟ್ಟಂಗಾಗುತ್ತೆ ಯಾರಾದ್ರೂ ಮನೆ ಬಾಡಿಗೆ ಥರ.
ಯಾವ ಯಾವ ಸುಶೀಲಮ್ಮ?
ಅದೇ ರಾಮಕ್ಕರ್ ಮನೆ ಐತೆ, ಮನೆ ಮ್ಯಾಲ್ ರೂಮ್ ಬೇರೆ ಐತೆ,
ಎಲ್ಲರಿಗೂ ಅವೇ. ಅವ್ರಿಗೆ ಅವಳು ಹೇಳು.
ಬಟ್ ನಮಗೆ ಚೆನ್ನಾಗಿರ್ಬೇಕು, ಮೋಲ್ಡ್ ಎಲ್ಲ ಇರಬೇಕು ಅಂತ.
ಕೆಳಗಡೆ ಮನೆ ಐತೆ. ಹ್ಞೂ, ಮೋಲ್ಡ್ ಮನೆನೇ ಅವ್ರದ್ದು ಚೆನ್ನಾಗೈತೆ ಅಣ್ಣ.
ಬೋರ್ಡಿನ ಮನೆನೇ ಅದು.
ಅವ್ರದ್ದು 1,500ಕ್ಕೆ ಕಮ್ಮಿ ಕೊಡಲ್ಲ ಅವ್ರ ಬಾಡಿಗೆ.
ಹ್ಞೂ.
ಹ್ಞೂ
ಇವಾಗ ಗಾಡಿ ಬಿಟ್ರೆ ನೋಡ್ರಿ, ಅದೊಂದು 4-5 ಲಕ್ಷ ಗಾಡಿ.
ಬೇಕಾದ್ರೆ ಆ ಗಾಡಿ ಅಡೆ ಇಟ್ಟಿಸ್ಬಿಡ್ತೀನಿ ನಾನು.
ಏ ಗಾಡಿ ನೀನು ಹೋಗ್ಬಿಡು, ನಾನು ಗಾಡಿ ಕೊಡಲ್ಲ.
ಆ ಗಾಡಿಯ ಕ್ಯಾಮ್ರೆಲ್ಲ ಅಡೆ ಇಟ್ಸ್ಬಿಡ್ತೀನಿ. ಹಾಂ, ಬೇಕಾದ್ರೆ.
ಗಾಡಿ ಐತೆ ಅಂತಾರೆ, ಹೆಂಗ್ ಅದೇ ರಾಮಕ್ಕನ್ ಕೇಳ್ಬೇಕು.
ಹ್ಞೂ
ರಾಮಕ್ಕನ್.
ಹ್ಞೂ, ರಾಮಕ್ಕ ಹಿಂಗೆ ಕೇಳೋಕೆ ಇವತ್ತು ಭಾನುವಾರ ಮಂತಾವಳಿ ಇರ್ತೈತೆ, ಯಾರನ್ನ ಕರ್ಕೊಂಡೋಗಿ ಕೊಡ್ತೀವಿ.
ಅಲ್ಲ, ಈ ಹುಡುಗಿ ನಾಳೆನೇ ಹೋಗ್ಬಿಟ್ರೈತೆ ಅಂತ ನನಗೆ ಡೌಟು. ಸುಮ್ಮನೆ ಏನೋ ಲವ್ ಅಂತ ಮಾಡ್ಬಿಟ್ವಿ, ಇವಾಗ ಅನ್ನಿಸ್ತೈತೆ.
ಮತ್ತು ನನ್ನ ಜೊತೆ ಯಾಕೆ ಬಂದ್ರಿ? ಹ್ಞೂ
ಅದಕ್ಕೆ ಬಾಡಿಗೆ ಕೊಡ್ರಂತ ಯಾರೋ ಹೇಳಿರು ಜನಹಳ್ಳಿ.
ಮದ್ವೆ ಆಗೈತಿ ಅಂತ ಹೇಳ್ರಣ್ಣ, ಯಾಕೆ ಲವ್ ಮಾಡ್ಕೊಂಡು ನೋಡ್ಬ.
ನಾವು ಇದನ್ನೆಲ್ಲ ಕಟ್ಕೊಂಡ್ ಬಂದಿದ್ದೀವಿ.
ಅದೆಲ್ಲ ಸೇಫ್ಟಿ ಐತೆ.
ಅದು ಏನದು?
ಅದಕ್ಕೆ ಕೇಳ್ತಾವ್ರಿ, ಯಾವ್ದನ್ನ ಬಾಡಿಗೆ ಇದ್ರೆ ಕೊಡಿಸ್ರಿ ಆಂಟಿ
ತಳಿ
ಹ್ಞೂ,
ಅಂತ ಹೇಳ್ತಾವ್ರ ಪಾಪ ಅವರು.
ಅದೇ ಇಂಥವ್ರು ಮಸ್ತಾಗಿರ್ತಾರೆ ಪಾಪ. ಅರ್ಧ ದಿನದಾಗೆ ಓಡ್ ಬಂದು ಗಂಡ ಮಕ್ಳನ್ನ ಬಿಟ್ಟು ಓಡ್ ಬಂದು ಜೀವನ ಮಾಡೋರು ಇರ್ತಾರೆ
ಇರ್ತಾರೆ, ಏನ್ ಮಾಡಕ್ಕಾಗ್ತೈತೆ ಮತ್ತೆ.
ಹ್ಞೂ.
ಪಾಪ. ಅವ್ರವ್ರ ಪರಿಸ್ಥಿತಿ
ಅವರು ನೋಡ್ರಿ, ಅವ್ರು ನಮ್ಗೆ ಹೆಲ್ಪ್ ಮಾಡ್ತಾ ಇಲ್ಲ, ಹೋಗ್ಬಿಟ್ರು.
ಅವು
ನಿಮ್ಮ ಮನೆಗೆ ಇರ್ಸ್ಕೊಳ್ರಿ, ನಿಮ್ಮ ಮನೆಗೆ.
ತಡಿ, ಇದು
ನಮ್ಮ ಬಗ್ಗೆ ಮಾತಾಡಿ ಆಂಟಿ ಅಂದ್ರೆ ನೀವು ಎಲ್ರ ಬಗ್ಗೆನೂ ಮಾತಾಡ್ತಿದ್ದೀರಾ.
ಹಿಂಗೆ ಅವರು
ಅಲ್ಲ ಆಂಟಿ, ಇವಾಗ ನಾವೇನ್ ಮಾಡೋದು?
ಹಾಂ, ಹುಡುಕಂಬಂದ್ರೆ ನಮ್ಮ
ಮನೆಗೆ ರಮಣ್ಣ ಮನೆ ಬಾಡಿಗೆ ಮಾಡ್ಕೊಂಡವ್ರಲ್ಲ ಅವರು.
ಯಾರನ್ನ ಇವ್ರು ಹುಡುಗಿ ಕಡೆಯಾರ ನಿಮ್ ಕಡೆ?
ಎಲ್ಲ ಚಕಯ್ಯ ತಡಿ, ಅವ್ರು ಇರ್ಸ್ಕಂತೀವಿ.
ಹಾಂ,
ಹುಡುಕ್ಯಾರ ಬಂದ್ರೆ ಯಾರಿಗೆ ಏನಂತ ಹೇಳ ನಾ ಉತ್ತರ ಏನ್ ಮಾತಾಡ್ತೀರಾ ನೀವು?
ನಾ ಮಾತಾಡ್ತೀನಿ, ನಾನು ಮಾತಾಡ್ತೀನಿ.
ಇಲ್ಲೇ ಇರ್ತೀರ ಮಾತಾಡಕ್ಕೆ?
ಹಾಂ, ನಾ ಇರ್ತೀನಿ.
ನಮ್ಮನೆಯವ್ರು ಏನಾರು ಹೊಡೆದ್ಬಿಟ್ರೆ ನಿಮ್ಗೆ ಅವರು
ಅವರು ಬಡವರು.
ಅದೇನೆ ಅವ್ರು ಬಂದು ನಮಗೆ ಜಾಡಿಸ್ಲಿ ಅಂತ
ಬಂದು ಸುಮ್ಮನೆ.
ನಿಮ್ಮ ಮನೆಯವ್ರು ಅಂದ್ರೆ ನಿಮ್ಮ ಯಜಮಾನ್ರು ಬೇರೆ ಅವ್ರ ಇನ್ನ?
ಮನೆ
ಹ್ಞೂ, ಬೇರೆ ಗಂಡ ಮದುವೆ ಆಗಿರೋದು ಬೇರೆ.
ಹಾ,
ಅದೇನೆ
ನಿಮ್ಗೆ ಗೊತ್ತಾಗಿಲ್ಲ ಇನ್ನೂ.
ಇಲ್ಲ, ನೀವು ಲವ್ ಮಾಡ್ರಂದ್ರೆ ನಾವೆಲ್ಲ ಅದೇ ತರ ಲವ್ ಮಾಡೇ.
ಅದೇ ಪ್ರೀತಿ ಮಾಡಿ ಮದ್ವೆ ಆಗಿದ್ದೀರ ಅಂತ ತಿಳ್ಕೊಂಡ್ವು ನಾವು. ನೀವು ಮದ್ವೆ
ಹ್ಮ್
ಯಾಕೆ ಅತ್ತ ಹೋದ?
ನೀವು ಅಣ್ಣ comedy ಮಾಡ್ತಾ ಇತ್ತ, ನಿಜ ಹೇಳ್ತಾ ಇತ್ತ, ನಂಗೊಂದು ಅರ್ಥ ಆಗ್ತಿಲ್ಲ.
ಎಲ್ಲ ಆಂಟಿ ಅದನ್ನೇ ಹೇಳ್ತಿರೋದು ಅವ್ರದ್ದು.
ಅದನ್ನೇ ಮಾತಾಡ್ತಾರೆ.
ಆಂಟಿ ನೀವೇ ಹೇಳ್ರಿ ಆಂಟಿ, ನಾವು ಅವ್ರ ಹತ್ರ ಎಲ್ಲ ಮಾತಾಡ್ದು.
ಅಕ್ಕಿಲಾನ ಕೊಡ್ಸಿ ಅದೇ ಅವ್ರನ್ನೇ ಕೇಳ್ಬೇಕು.
ಮಕ್ಳು ಪಕ್ಳು ಇರ್ಲಿ ಅಂತ ನಿಂಗೆ.
ಇಲ್ವಂತೆ.
ಏ ಮಕ್ಕಳೆಲ್ಲ ಎಂತದಿಲ್ಲ.
ನೋಡ್ರಿ, ಅದು ಸುಳ್ಳು ಹೇಳ್ತಾ ನೋಡ್ರಿ. ಅವ್ರದ್ದೇ ಮೊಬೈಲು, ಅವ್ರ ಮಗು
ಹ್ಮ್
ಎಲ್ಲ
ಯಾವ ಊರಮ್ಮಿ ತಳ ನಿಂದು?
ನೋಡ್ರಿ.
ನಿನ್ ತವ್ರ ಮನೆ ಯಾವೂರಮ್ಮಿ?
ನಮ್ಮ ಬೆಂಗಳೂರೇ ಅಜ್ಜಿ.
ಬೆಂಗಳೂರೇನು ತವ್ರ ಮನೇನೋ ಅದೇ ಗಂಡು ಮನೇನೋ ಅದೇನ?
ಹ್ಞೂ ಹ್ಞೂ ನಾವು ಇವ್ರ ಮನೆ ಬಾಡಿಗೆಗೆ ಇದ್ದಿದ್ದು.
ಅವ್ರ ಯಜಮಾನ್ರು ಯಾಕೆ?
ಬಾಡಿಗೆ ಗಿದ್ದಿದ್ದೆ, ಬಾಡಿಗೆ ಹುಡುಗಿನೇ ನೋಡ್ರಿ. ಅವ್ರದ್ದೆಲ್ಲ ವಿಡಿಯೋ ಐತೆ ನನ್ನ ಹತ್ರ
ಸರಿ, ಅವ್ರ ಯಜಮಾನ್ ತೋರ್ಸೋಣ ಸರಿ, ನಂಗೆ ನಂಬಿಕೆ ಬರ್ತೈತಿ. ನೀನು ಯಾಕೆ comedy ಮಾಡ್ತಾ ಇದೀಯ ಅನ್ನಿಸ್ತೈತಿ.
comedy ಮಾಡಕ್ಕೆ ಏನ್ಗೆ ಆಂಟಿ, ಅಲ್ಲಿಂದ ಬಂದಿದ್ದೀವ.
ಮೇ ಟಿವಿ ಒಳಗೆಲ್ಲ ನಾವು ನೋಡಲ್ವಾ ಜಾಸ್ತಿ, ನಾವು
ಅದೇ
ಅದೇ.
ಪಿಕ್ಚರ್ಗಳು ನೋಡಕ್ಕಲ್ಲ ಜಾಸ್ತಿ, ಅವನ್ನೇ ನೋಡೋದು.
ಎಲ್ಲ. ಇವಾಗೆಲ್ಲ ಹಂಗೇನೆ ಇರಲಿ ನೋಡ್ರಿ.
ಹ್ಞೂ
ಇಲ್ಲೆಲ್ಲ ಸ್ಯಾರಿ ಹಾಕೊಂಡು ಆ ಪಾಪ ಜೊತೆ ಬಸ್ ಸ್ಟ್ಯಾಂಡಲ್ಲಿ.
ಹ್ಮ್
ಮತ್ ಪಾಪನಲ್ಲಿ ಬಿಟ್ಟು ಬಂತಾಯಿ.
ಬಾಯಿ ಶ್ರೀಮಂತರಂತೆ ಇವ್ರು.
ಏ, ಅವ್ರು ಶ್ರೀಮಂತರಲ್ಲ, ಅವ್ರು ತುಂಬ ಬಡವರು.
ಅಲ್ಲೆಲ್ಲ ಇವರು ಇವರು
ಹ್ಮ್
ಇವಾಗ ನೋಡಿ ಶ್ರೀಮಂತರ ಥರ ಅವ್ರು ಕಾಣಿಸ್ತವ್ರ.
ಸ್ವಲ್ಪ ಬಡವರು ಅಂತ ಹೇಳಿರ್ತಾರೆ
ನಾನು
ಹ್ಞೂ, ಯಾವುದಿದು?
ಅಂತವ್ರೆ.
ಪೂಮಾ, ಇದು ಪೂಮಾ ಟೀ ಶರ್ಟು
ಸರಿ, ಯಾವ್ದೋ ಆಗೋಗೈತೆ.
ಯಾವ್ದೋ ಒಂದು ಟೀ ಶರ್ಟ್
ನೋಡ್ರಿ.
ಅವ್ರ ಯಜಮಾನ್ರು ಯಾವ್ದಡ?
ಅವ್ರು
ಅವ್ರ ಯಜಮಾನ್ರದೆಲ್ಲ ಫೋಟೋ ಆಯ್ತಾ ಇವ್ರ ಹತ್ರ.
ಹ್ಞೂ, ಯಜಮಾನ್ರ ಫೋಟೋ ಹುಡುಗಿಯರು ಮಡಿಕೊಂಡೇನು?
ಹಿಡ್ಕೇಳಿ.
ನಾನೇ ಇಟ್ಕೊಳ್ಳಿ, ಯಾವುದೂ ಇಟ್ಕೊಂಡಿಲ್ಲ ಇವರು.
ನಾನೇ ನಾನು ಹಿಡ್ಕೊಂಡಿಲ್ಲ, ಬಿಟ್ಟು ಬಂದಿದ್ದೀನಲ್ಲ. ಹ್ಞೂ
ಎಷ್ಟು ವರ್ಷ ಆಯ್ತಮ್ಮ ಮದುವೆ ಆಗಿ?
5 ವರ್ಷ ಆಯ್ತು ಆಂಟಿ.
ಎರಡ ಮಕ್ಳು?
ನೋಡ್ರಿ ಹೆಂಗೆ
5 ವರ್ಷ.
ಒಂದೇ
ಮಾತಾಡ್ದ ನೋಡ್ರಿ. ಹೆಣ್ಮಕ್ಳು ಅಂದ್ರೆ ಹಿಂಗಿರ್ತಾರ, ಎಷ್ಟು ಭಯ.
ಅಲ್ಲಿ ಇವಾಗ ಕರ್ಕೊ ಬಂದ್ಬಿಟ್ಟು ಹಿಂಗಿರ್ತಾರ ಅಂತ ನೀವೆಲ್ಲ ಹೇಳ್ತೀರಲ್ಲ, ಫಸ್ಟ್ ಕರ್ಕೊಬರ್ಬಾರ್ದಿತ್ತು ತಾನೇ? ಹಾಂ,
ಅದೇನಮ್ಮ, ಅದೇ ನಿನ್ ತಪ್ಪು ಮೇನು,
ಈಗ ಹೋಗಿ ಬೈತಾರೆ.
ಹ್ಞೂ,
ನಂದೇ
ಬರೋರ್ಗಿರ್ಬೇಕು.
ಅವ್ರ ಗಂಡಂಗೆ ಇಷ್ಟ ಇಲ್ಲ ಯಾವಾಗಲೂ
ತಪ್ಪಾಗುತ್ತೆ.
ಸರಿ ಆಯ್ತು ಇರ್ಲಿ, ಅವ್ರ
ರೀಲ್ಸ್ ಮಾಡ್ಕೊಂಡು.
ಹ್ಞೂ
ಎಂತರನಾಗ್ಲಿ ಕಟ್ಕೊಂಡ್ಮೇಲೆ ಬರೋರ್ ಬಗ್ಗೆ ಇರ್ಬೇಕು ನಿನಗ್ ಬುದ್ಧಿ.
ಇರ್ಬೇಕು.
ಹ್ಞೂ
ನಾನು ಹೋದಾನೆ ಹೆಂಗ್ ಎಲ್ಲ ಏನ್ ಆತತೆ
ನಿನಗ್ ಗೊತ್ತಿಲ್ಲ ಇನ್ನ ಜನ ಹೆಂಗೆ ಅಂತ.
ಹ್ಞೂ
ಏನ್ ಹೋಗ್ತತೆ ಯೋಚನೆ ಮಾಡ್ಬೇಕು ಫಸ್ಟ್
ಹಾ, ಮುಂದಕ್ಕೆ
ಇಷ್ಟ
ಇರುವುದು.
ಕಾಲಿಕ್ತಿದ್ದಲ್ಲ ಅವಾಗ ಯೋಚನೆ ಮಾಡ್ಬೇಕು.
ಅವ್ರಿಗೆ ಹೇಳಿ ಆಂಟಿ ಬುದ್ಧಿ, ನನಗೆ ಹೇಳ್ತಾ ಇದೀರಲ್ಲ.
ಅಮ್ಮ, ನಿನ್ಗೆ ಇವ್ರಿಗೆ ಏನ್ ಮಾಡಿದ್ರು
ಹಾಂ,
ಅವ್ರೊಬ್ರೇ ತಪ್ಪು
ಸರಿ,
ಹುಡ್ಗ ಅಂದ್ಬಿಟ್ರೆ ಎಲ್ಲ
ಮಾಡಿಲ್ಲ ಕಣಮ್ಮಿ,
ಇಲ್ಲಿ
ತಪ್ಪೆಲ್ಲಾರು ಇದು ಮಾಡ್ಬೇಕಾ?
ಅವ್ರೊಬ್ರೇ ತಪ್ಪು ಮಾಡಿಲ್ಲ, ಇಬ್ರು ಸೇರೇ
ಅವ್ರ ಏನ್ ಮಾಡಿದ್ರು ಸರಿ,
ಹಾಂ
ತಪ್ಪು ಮಾಡಿ.
ಓ, ಅವ್ರು ಮಾಡಿದ್ರೆ ಯಾಕೆ ಸರಿ, ನಾವ್ ಮಾಡಿದ್ರೆ ತಪ್ಪ ಹೆಣ್ಮಕ್ಳು?
ನಿಂದು ಮೇನ್. ಯಾಕೆ ಸರಿ ಅಂದ್ರೆ ಹೆಣ್ಣು
ನೋಡ್ರಿ, ಹೆಣ್ಮಕ್ಳು ಹಿಂಗಿರ್ತಾರ.
ಹಾಂ
ಏನೋ ಯಾಕಪ್ಪ ಕರ್ಕೊಂಬಂದೆ ನೀನ್ ಹಂಗಾರೆ?
ಹೆಣ್ಮಕ್ಳು ಅಂದ್ರೆ ಯಾವುದೇ
ಹಾಂ, ಅದೇ ನೀವೇ ಕರ್ಕೊಬೇಕು.
ನಾನು ಇಬ್ರನ್ನ ಕರಿತೀನಿ, ಸಾವಿರಾರು ಜನ ಕರಿತೀನಿ, ನೀನು ಬಂದ್ಬಿಟ್ರೆ ನನ್ನ ಜೊತೆ ಮಾತಾಡೋದು ನೋಡಿ ಹೆಂಗೆ ಮಾತಾಡ್ತ.
ಹಾಂ, ನೀ ಶ್ರೀಮಂತ, ನಿಂಗೆ ಎಂಟ್ರು ಮಕ್ಳಿಲ್ವೇನಪ್ಪ?
ಅದೇ.
ಇನ್ನು ಮದುವೆ ಆಗಿಲ್ಲ.
ಮದ್ವೆ ಆಗಿಲ್ವಂತೆ ನಾನು.
ಅದಕ್ಕೆ ನೀನ್ ಕರ್ಕೊಂಬಂದಿರೋದು.
ಮದ್ವೆ ಆಗಿಲ್ದಿ ನಿನ್ ಲೈಫ್ ಸೆಟ್ಲ್ ಆಗ್ತೈತಿ. ನಿನ್ ಮದ್ವೆ ಆಗಿದ್ರೆ ತುಂಬಾ ಕಷ್ಟನೇ ಆಗ್ತೈತಿ ಬಿಡು.
ಹ್ಞೂ, ಯಾಕೆ
ಹ್ಞೂ
ಹಾ, ಮದ್ವೆ ಆದ್ರೆ ನಿನ್ನ ಹೆಂಡ್ರು ಮಕ್ಳು ನಿನ್ಗೆ
ಬಿಡ್ತಾರ?
ಅವ್ರು ಬಿಡ್ತಾರೆ.
ಹಿಂಸೆ, ಅವ್ರ ಗಂಡ ಮಕ್ಳು ಅವ್ರಿಗೆ ಹಿಂಸೆ.
ಅವ್ರ ಗಂಡಂಗೆ ಇಷ್ಟ ಇಲ್ಲ ಹುಡುಗಿ ಯಾವಾಗಲೂ ರೀಲ್ಸ್ ಮಾಡೋದು ನೋಡಿದ್ದೀರಾ?
ರೀಲ್ಸ್ ಮಾಡೋದು ಹೋಗ್ಲಿ.
ಇಲ್ಲ, ನಾವ್ ಯಾಕೆ ನೋಡಕ್ ಹೋಗೋಣಪ್ಪ
ಅದೇನೆ ನಾವ್ ಅವರಾಗಿದ್ದೀವಾ ನೋಡಕ್ಕೆ?
ಹಾಂ ಹಾಂ, ಅದೇ.
ಈಗ?
ಅಲ್ಲ, ನೀವು ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಯೂಸ್ ಮಾಡಲ್ಲ.
ಅಲ್ಲ ನೋಡ್ತೀವಿ, ಇವರೇ ಮಾಡ್ತಾರೆ ಅಂತ ಗೊತ್ತಾ?
ಹಾಂ,
ಅವ್ರ ಗಂಡ ಯಾರು ಗೊತ್ತಾ? Raghu Tumkur ಅಂತ ಒಬ್ರು ಬೈಕೆಲ್ಲ ರೈಡ್ ಮಾಡ್ತಾರೆ ಗೊತ್ತಾ?
ಗೊತ್ತಿಲ್ಲ.
Raghu Tumkur ಅಂತ ನೋಡೇ ಇಲ್ವಾ?
ಇಲ್ಲ, ನಾವು ನೋಡಿಲ್ಲ ಮೊಬೈಲಾಗ.
ಹಾಂ,
ಇನ್ನು ಮುಂದೆ ನೋಡ್ತೀವಿ ಬಿಡ್ರಿ ಎಲ್ಲಿಗೆ.
ಅವ್ರ ಗಂಡ ಹೆಂಗೆ ಅಂದರೆ ಒಳ್ಳೆಯವರು, ಒಳ್ಳೆ ರೈಡಿಂಗು ಟ್ರಾವೆಲಿಂಗು ಆ ಥರ ಒಳ್ಳೆ ಹೆಸರು ಮಾಡವ್ರೆ.
ಹಾಂ
ಈ ಹುಡುಗಿ ಬಂದ್ಬಿಟ್ಟು ರೀಲ್ ಮಾಡು, ಡ್ಯಾನ್ಸ್ ಮಾಡು ಅಂತ ಮಾಡ್ಕೊಂಡು ಕೂತ್ಕೊಳುತ್ತೆ.
ಹಾಂ ಹಾಂ, ಅದಕ್ಕೆ ಅವ್ರಿಗೆ ಇಷ್ಟ ಆಗಿಲ್ಲ.
ಅದೇ ಹೆಂಗೆ ಅದೇ ಇಷ್ಟ ಆಗಿಲ್ಲ ಬಿಟ್ಟಾಕವನು ಅವನು.
ಅದು ನಮ್ಮ ನಮ್ಮ ಇಷ್ಟ ಅಲ್ವೇನು ಆಂಟಿ ಮಾಡೋದೆಲ್ಲ?
ಹಾಂ, ಅದು ಸ್ವಂತ ವಿಚಾರನೇ ಸರಿ ಕಣಮ್ಮ,
ಅವರು ರೈಡಿಗೆ ಹೋಗ್ತಾರೆ, ನನಗೆ ಇಷ್ಟ ಆಗಲ್ಲ, ದುಡ್ಡೆಲ್ಲ ಖರ್ಚು ಮಾಡ್ತಾರೆ ಅಂತ.
ಮೊನ್ನೆ ಪಿಕ್ಚರ್ ಒಳಗೆ ನಟಿ
ಅದು ಸ್ವಂತ ವಿಚಾರನೇ ಪಾಪ.
ಮಾತ್ರ ನೀನ್ ಬಿಟ್ಟು ಬರ್ಬಾರ್ದಾಗಿತ್ತು.
ಆ ಟ್ಯಾಕ್ಟರ್ ಹೊಡ್ಕೊಂಡ್ ಆಡಿ ಹೇಳ್ತಾನ ನೋಡು.
ಪಾಪ ನಮ್ಮ ಮನೇಲಿ ನೋಡ್ಕೊತಾರೆ ಬಿಡ್ರಿ.
ಹಾಂ ಹಾಂ
ಯಾರು ನಿಮ್ಮ ಅಮ್ಮವ್ರ ಮನೇಲಿ ಬಿಟ್ಟಿದ್ಯಾ?
ಹಾಂ ಹಾಂ, ನಂಗೆ ಅಣ್ಣ ನೋಡ್ಕೊತಾರೆ.
ನೋಡ್ರಿ, ಇಂಥವ್ರಿಗೆಲ್ಲ ಮಕ್ಕಳು ಬೇಕು, ಸಂಸಾರ ಬೇಕು. ನನ್ನ ಜೊತೆನೇ ಕೊನೆವರೆಗೂ ಇರ್ತೀಯ ಅಂತ ಏನು ಗ್ಯಾರಂಟಿ?
ಹಾಂ, ನೀವೇನು ಕರ್ಕೊಬ ಅದೇಯ ತಾಳಿ ಕಟ್ರಿ.
ಏನ್ ಗ್ಯಾರಂಟಿ ಇಲ್ಲ, ಹೋಗಿ ಮದುವೆ ಮಾಡ್ಕೊಂಬಿಡ್ ನೀನು, ಅದೇ ಗ್ಯಾರಂಟಿ. ಇನ್ನೇನಿಲ್ಲ ಈ ಜೀವನದಾಗ ಮದ್ವೆ ಆದವು ಕೆಲವು ಉಳಿಯಲ್ಲ, ಮದ್ವೆ ಆದವು ಉಳಿಯಲ್ಲಪ್ಪ ಇವಾಗ.
ಅದಕ್ಕೆ ಇವಾಗ ನೀವೇ ನಮ್ಗೆ ಹೆಲ್ಪ್ ಮಾಡಬೇಕು.
ಆದ್ರೂ ನೀವು ನಿಮ್ಗೆ ಅವರೇ ಮನಸ್ಸಾಕ್ಷಿ,
ಅದೇ ಮದುವೆ ಆಗಿರೋರು ಎಷ್ಟು ಜನ ಬಿಟ್ಟು ಹೋಗಿಲ್ಲ. ಓಯ್.
ಅವ್ರು ಹೆದರ್ಕೊಂಡು ಆಂಟಿ ಹೋಯ್ತವ್ರೆ.
ಅಲ್ಲ, ಎದ್ರಕೊಂಡ್ ಹೋಗೋದಲ್ಲ, ಇಂಥವೆಲ್ಲ ಊರೊಳಗೆ
ನಿಮ್ಗೆ ಅವರೇ ಮನಸ್ಸಾಕ್ಷಿ, ಅವರೇ ನೀವೇ ಮನಸ್ಸಾಕ್ಷಿ.
ಅಯ್ಯೋ, ಎಂತೆಂತ ಹಳ್ಳಿಲೇ ನಡೀತೆ, ಸಿಟಿಲಿ ಕೋಟಿ ನಡೀತವೆ.
ನಡೆಯಲ್ಲ ಕಣಪ್ಪಿ. ಅಪ್ಪಿ ಅಣೆಯ, ನಿನ್ನ ಹೆಸ್ರೇನು?
ಹೌದು, ಇಂಥವೇ ಶಾಣೆನೆ.
ರಘು
ನೀವು
ಇಂಥವೆಲ್ಲ ನಮ್ಮೂರ್ ಕಡೆ ನಡೆಯಲ್ಲ. ಊರ್ ಕಡೆ ಇವೆಲ್ಲ ನಡ್ಕೊಳಲ್ಲ,
ಅದೊಂದು ಮಾತ್ರ ನಡೆಯಲ್ಲ ನಮ್ಮೂರ್ ಕಡೆ ಅವೆಲ್ಲ.
ಅವ್ರು ಹೇಳಿದ್ರು ಫಸ್ಟು ನೀವು ಬರೋಕ್ಕಿಂತ ಮುಂಚೆ ನಮ್ಮ ಮನೆಗೆ ಕೊಡ್ತೀವಿ ಅಂತ.
ನಡ್ಕೊಳಲ್ಲ.
ಹ್ಮ್
ಯಾಕೆ ಗೊತ್ತಾ, ಈಗ
ನಮ್ಮ ಮನೆಗೆ ಅಂತ ಮನೆ ಇಲ್ಲ ಕಣಪ್ಪ.
ಇಂಥವೆಲ್ಲ ನಡ್ಕೊಂಡ್ ಏನ್ ಮಾಡ್ತಾರೆ ಗೊತ್ತಾ?
ರಾಮಕ್ಕವ್ರ ಮನೆ ಐತೆ, ಕಾಂಟ್ಯಾಕ್ಟ್ ಮಾಡ, ಅವ್ರೇ ಬರ್ತಾರೆ.
ಏ ಮಳೆ ಬೇರೆ ಬತ್ತತೆ, ನೆನಿತೀರಲ್ಲಿ ಎಲ್ಲನ ನಿಂತ್ಕೊಂಡ್.
ಮಾಡಿದ್ರೆ ಸಂಸಾರ ಹೊರ್ಟೋಗ್ತವೆ.
ಆಂಟಿ ಆಂಟಿ ಹೆದರ್ಕೊಂಬಿಡ್ರಿ, ಸುಮ್ಮನಿರ ಆಂಟಿ.
ಎದಕ್ಕಲ್ಲ, ನಮ್ಮ ಹಳ್ಳಿ ಜನ ಇಂಥವೆಲ್ಲ ಇಸ್ಕೊಳಲ್ಲ.
ಅಲ್ಲ ಮಳೆ ಬತ್ತೈತೆ, ನಾನ್ ಬಟ್ಟೆಗಳೆಲ್ಲ ಬಾಗ್ಲಾಗ ಒಣಗಾಕಿದ್ದೀನಲ್ಲ.
ಇವಾಗೇನು ನಮ್ಗೇನು ಜಾಗ ಇಲ್ಲ.
ಹಳ್ಳಿ ಜನ ಆಗ್ಬಿಟ್ಟು ಹಳ್ಳಿಲೆಲ್ಲ ನಡೆಯಲ್ವಾ?
ಅದೇ ನಾನು ಹೇಳ್ತಾ ಇದ್ದೀನಲ್ಲ, ಮನೆಗಳು
ಅಲ್ಲ
ಬರೀ ಸಿಟಿ.
ಬಾಡಿಗೆ
ಲಚ್ಚಕ್ಕಯ್ಯ
ಹ್ಮ್
ಊರ್ ಕಡೆ ಒಂದ್
ರಾಮಕ್ಕ ಮಂತ
ಇವಾಗ 5 ಲಕ್ಷದ ಗಾಡಿ ಐತೆ ಆಂಟಿ, Don't worry.
ಬಿಟ್ಟೋಯ್ತಲ್ವ ಅವ್ರ ಆಂಟಿ.
ಅಯ್ಯೋ ನಮ್ಮ ಮನೆಗೆ ಓಡ್ಸೋರಿಲ್ಲ, ನನ್ ಮಗ ಅಂತ ಮಗನೇ ತೀರೋದ, ನಮ್ಮ ಮನೆಗೆ ಯಾರು
ಓಡ್ಸರಿಲ್ಲ ಅವಣೆ, ಸೈಕಲ್ ತುಳಿಯಕ್ಕೆ ಬರಲ್ಲ. ಅಲ್ಲ, ಸೈಕಲ್ ತುಳಿಯಕ್ಕೆ ಬರಲ್ಲ ಅವ್ರಿಗೆ, ಬೇರೆ ಹೆಲ್ಪ್.
ಪಾಪ ಮಗ ಇಲ್ಲ, ಅವ್ರ ಯಜಮಾನ್ರು.
ಇವಾಗ ನೀವು ಹೆಲ್ಪ್ ಮಾಡಿದ್ರೆ ಮುಂದೆ ಹುಟ್ಟೋ ಮಗುಗೆ ನಿಮ್ಮ ಹೆಸರು ಇಡ್ಬೋದು ಅನ್ಸ್ಟು. ಆಂಟಿ ಬರ್ರಿ ಆಂಟಿ.
ಬಿಡು, ಮಳೆ ಬೇರೆ ಬತ್ತೈತೆಪ್ಪ ನೋಡಲ್ಲಿ, ನೆಂದೋಗ್ತೀವಿ.
ಓ ಅಪ್ಪೋ, ಸರಿ ಏನು ಮಾಡೋಣ ಇವಾಗ?
ಅದೇ ಇವಾಗ ಆಂಟಿ ಜೊತೆಗೆ ಹೋಗ್ರಿ, ಅವ್ರ ಮನೆ ತೋರ್ಸಿದ್ ಬಾಡಿ.
ಹ್ಮ್, ಕೇಳ್ರಿ, ಕರ್ಕ ಬಂದಿದ್ದೀರಲ್ಲ.
ಇವರಾ ಬರ್ರಿ ಆಂಟಿ,
ಅಕ್ಕ ರಾಮಕ್ಕವ್ರ ಮನೆ ತೋರ್ಸ, ಅದೇ ಒಂದೂರಿ ಬಾಡಿ.
ಒಂದು ವರ್ಷ ಗಂಟ ಕೊಡ್ರಿ ಸಾಕು, ಊಟ ಗೀಟ ನೋಡ್ಕೊಳ್ರಿ
ಒಂದ್ ವರ್ಷ ಆದ್ಮೇಲೆ ಅವ್ರು ಬಿಟ್ಟೋಯ್ತಾರೆ, ನಾ ಆಮೇಲೆ ಆಮೇಲೆ ನಾನು ನೀವು ಸಾಕಿರಂತೆ.
ಮರ್ಯಾದೆ ಇಲ್ಲ ಕಣಪ್ಪಿ.
ಹ್ಮ್,
aunty. Thanks aunty, bye bye. ನಿಮ್ಮ ಹೆಸರೇನು? ನಾವು ಮಾಡ್ತಿರೋದು prank. ಆಂಟಿ ಆಂಟಿ ಮಳೆ ಬರ್ತೈತೆ, ಬಾಯ್ ಬಾಯ್. ನಾವು ಮಾಡ್ತಿರೋದು prank, ನಾನೇ Raghu Tumkur ಅಂದ್ರೆ.
ಬಿಟ್ರು 180.
Thank you aunty. ಟಿವಿಲಿ ಬರುತ್ತೆ ನೋಡ್ರಿ. ನಿಮ್ಮ ಹೆಸರೇನು?
ಲಚ್ಚಮ್ಮ ಅಂತ.
ಲಕ್ಷ್ಮಮ್ಮ. ನಿಮ್ಮ ಹೆಸರು ಆಂಟಿ? ಸುಶೀಲಮ್ಮ. Thank you. ಇಲ್ಲೇ ಐತೆ ನೋಡ್ರಿ ಕ್ಯಾಮ್ರಾ.
ಏನಣ್ಣ ನಾಡ್ತಾನೆ ಆಡ್ತೀಯ?
ನೋಡ್ರಿ ನಿಮ್ಮ ಮನ್ಸು ಎಷ್ಟು ಒಳ್ಳೇದು, ಎಷ್ಟು ಒಳ್ಳೇದು ನೋಡಿ ನಿಮ್ಮ ಮನ್ಸು.
ಹಳ್ಳಿ ಕಡೆ ಅವೆಲ್ಲ ಸರಿ ಅಣ್ಣ.
ಹೌದೌದು, ನನ್ ಕ್ಯಾತ್ ಅಂದ್ರನೆ. ಅದೇ thank you.
ಮಳೆ ಬರ್ತೈತೆ, ಹೋಗ್ ಬರ್ರಿ ಅಲ್ಲಿ ಮನೆಗಳವೆ ಊರೊಳಗೆ.
ಗೊತ್ತು ಗೊತ್ತು, ಬಾಯ್ ಬಾಯ್. ಓಕೆ ಸ್ನೇಹಿತರೆ, ನೋಡಿ ನಮ್ಮ ಹಳ್ಳಿ ಜನ ಎಷ್ಟು ಒಳ್ಳೆಯವರು. prank ಮುಗೀತು, ಟಾಟಾ.